ಬಿಟ್ಟತ್ರಿ. ನಮ್ಮಮ್ಮ ಆರಾಮಾದ್ರೆ ಸಾಕಪ್ಪ ದೇವ್ರೆ. ನಮ್ದೆಲ್ಲ ಏನ ಕಷ್ಟ ಇರಲಿ ಅದು ನಾವು ನುಂಗ್ಕೊಂಡು ಹೋಗ್ತೀವಿ, ಆದ್ರೆ ಆರಾಮ್ ಇರ್ಬೇಕ್ರಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಭಾಳ ಅವಶ್ಯಕತೆ ಐತ್ರಿ ನಂಗೆ ಫ್ರೆಂಡ್ಸ್. ಹಾಗೆ ನೋಡಿರಿ, ಇವತ್ತು ನಾನು ಇಬ್ಬರಿಗೂ ವಿಶ್ ಮಾಡೋದೈತ್ರಿ, ಬರ್ತಡೇ ವಿಶ್. ಸೊ ಅದು ಅದರಲ್ಲಿ ಒಬ್ಬರದು ನಮ್ಮ ಮನೆಯಲ್ಲಿ ಬರ್ತಡೇ ಇದೆ ರೀ ಫ್ರೆಂಡ್ಸ್. ಅದು ಯಾರ್ದಪ್ಪ ಅಂದ್ರೆ ನಮ್ಮ ಅಕ್ಕನ ಮಗಳದ್ದು, ದೊಡ್ಡ ಮಗಳದ್ದು ಬರ್ತಡೇ ಐತ್ರಿ friends. Wish you happy birthday Mehboobi. ಆ ದೇವ್ರು ನಿಂಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಹಾಗೆ ನೂರು ವರ್ಷ ಕಾಲ ನೀನು ಸುಖವಾಗಿರು, ಖುಷಿ ಖುಷಿಯಿಂದ ಇರು ಪುಟ್ಟ. ಸೊ ನಮ್ಮ ನಮ್ಮ ಅಕ್ಕನ ಮಗಳ ಹೆಸರು ಮೆಹಬೂಬಿ ಅಂತಂದ್ರಿ ಫ್ರೆಂಡ್ಸ್. ಪ್ಲೀಸ್ ರೀ ಎಲ್ಲರೂ ಕೂಡ ವಿಶ್ ಮಾಡಿರಿ ನಮ್ಮ ಅಕ್ಕನ ಮಗಳಿಗೆ. ಇನ್ನೊಬ್ಬರದ್ದು ಯಾರ್ದಪ್ಪ ಅಂದ್ರೆ ನನ್ನ ಸಬ್ಸ್ಕ್ರೈಬರ್ದು ಸಿಸ್ಟರ್ ಮಗಳದ್ದು ಐತ್ರಿ ಫ್ರೆಂಡ್ಸ. ಅವರು ಸಿ ನನ್ನ ಸಿಸ್ಟರ್ ಇದ್ದಂಗೆ ರೀ. ಅವ್ರ ಮಗಳ ಹೆಸರು ನಜಾತ್ ಅಂತಂದ್ರಿ. Wish you happy birthday Nazat. ಆ ದೇವ್ರು ನಿನಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಹಾಗೆ ನೂರು ವರ್ಷ ಕಾಲ ಸುಖವಾಗಿರು, ಖುಷಿ ಖುಷಿಯಿಂದ ಇರು ಪುಟ್ಟ. ಹಾಗೆ ಎಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ನನ್ನ ಸಬ್ಸ್ಕ್ರೈಬರ್ ಸಿಸ್ಟರ್ ಮಗಳಿಗೂ ವಿಶ್ ಮಾಡಿರಿ. ಹಾಗೆ ನನ್ನ ಸಿಸ್ಟರ್ ಮಗಳಿಗೂ ವಿಶ್ ಮಾಡಿರಿ ಫ್ರೆಂಡ್ಸ ಎಲ್ಲರೂ. ಯಾಕಂದರೆ ನೀವುಗಳ ಆಶೀರ್ವ ಆಶೀರ್ವಾದ ಮಾಡೋದ್ರಿಂದ ಅವ್ರಿಗೂ ಕೂಡ ತಲುಪುತ್ರಿ ಫ್ರೆಂಡ್ಸ. ನಿಮ್ಮ ಆಶೀರ್ವಾದದಿಂದ ಅವ್ರಿಗೆ ಆಯಸ್ಸು ಹೆಚ್ಚುತ್ತಂತ ಹೇಳ್ತಾರೆ ಫ್ರೆಂಡ್ಸ. ಪ್ಲೀಸ್ ಎಲ್ಲರೂ ಕೂಡ ಯಾರು ತಪ್ಪಲಾರ್ದಂಗೆ ವಿಶ್ ಮಾಡಿರಿ. ಹಾಗೆ ಬರ್ರಿಪ್ಪ, ಇವತ್ತಿನ ದಿನ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ಅಮ್ಮ ನಿನ್ನೆ ಏನಪ್ಪ ಅಂದ್ರೆ ಅಮ್ಮ ರಾತ್ರಿ ಬಂದಿದ್ರಿ, ದವಾಖಾನೆಗೆ ಹೋಗಿದ್ದೆ. ನಾನು ಕೂಡ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದೆ ರೀ. ನಂಗಂತೂ ಸಿಕ್ಕಾಪಟ್ಟೆ ಮೈ ಕಡ್ತಾ ಎದ್ಬಿಟ್ಟೈತ್ರಿ. ಅದು ಅಲರ್ಜಿ ಅಂತ್ರಿ, ಭಾಳ ಅಂದ್ರೆ ಭಾಳ ಅಲರ್ಜಿ ಆಗ್ಬಿಟ್ಟೈತ್ರಿ. ಈಗ ಕೆಲಸ ಬಿಟ್ಟು ಮನ್ಯಾಗಿದ್ರೂ ಬಿಡವಲ್ತ್ರಿ ನನ್ಗೆ ಅದು ಕಾಡಾಟ. ಭಾಳ ನುಗ್ಗರಾಗತ್ ಬಿಟ್ಟೇವ್ರಿ ನಾವಂತ್ರ ಅದ್ರ ಬಗ್ಗೆ. ಏನು ಹೊಟ್ಟೆಗೆಲ್ಲ ಸಂಕಟ ಆಗ್ತೈತ್ರಿ ಅದು ಕೆಟ್ಟ ಚಾಲೂ ಆಗ್ಬಿಟ್ರೆ. ಅದಕ್ಕೆ ಒಂದು ಇಂಜೆಕ್ಷನ್ ಮಾಡ್ಸಿದ್ರಿ. ಅದು ಮೂರು ತಿಂಗಳಾತ್ರಿ ನಾನು ಒಟ್ಟು ಹೆದರ್ಕೊ ಆ ಇಂಜೆಕ್ಷನ್ ಹೆದರ್ಕೊಂಡು ಹೋಗಿದ್ದೇ ಇಲ್ರಿ. ಕರ್ಕೊಂಡು ಹೋಗಿದ್ರಿ, ಕರ್ಕೊಂಡು ಹೋಗಿ ತೋರಿಸ್ಕೊಂಡು ಬಂದ್ರೆ. ಸುಮಾ ನೀರು ತುಂಬೈತೆ ನೋಡಮ್ಮ, ಅದೇ ಬಂದ್ ಮಾಡಿ ಮೋಟ್ರ್. ಹ್ಞೂ ಅದಕ್ಕೆ ಅದು ನಿನ್ನೆ ಅಮ್ಮಗೂ ತೋರ್ಸ್ಕೊಂಡು ಬಂದೆ ರೀ, ಆರಾಮ ಆಗ್ಲಿಲ್ಲರಪ್ಪ ಅಮ್ಮಾಗ. ಈಗ ಅದು ಸ್ವಲ್ಪ ರಕ್ತ ಚೆಕಪ್ ಮಾಡ್ಸೋಕ್ಕೂ ಕೊಟ್ಟಿದ್ರಿ ಅವರು. ಕರ್ಕೊಂಡು ಹೊಂಟೇನಿ ಅಕ್ಷಯ ಪಾರ್ಕಿಗೆ, ಕರ್ಕೊಂಡು ಹೋಗಿ ಬರ್ತೇನೆ ರೀ. ಯಾಕಂದ್ರೆ ಭಾಳ ತ್ರಾಸು ಮಾಡ್ಕೊಳಕತ್ತಾರ ಅವ್ರು. ತ್ರಾಸು ನೋಡ್ಲಾ ನೋಡಾಕೂ ಆಗ್ವಲ್ದು, ನಡ್ಯಾಕೂ ಆಗ್ವಲ್ದು ರೀ ಅವ್ರಿಗೆ. ಕಾಲು ನೋವು ಎದ್ದು ಆ ಮೀನು ಗಂಡದ ಕಡೆ ಭಾಳ ಇದು ನೋವಾಗತ್ತಾವಂತ್ರಿ. ಬೆಳಗ್ಗೆಯಿಂದ ಅವ್ರು ನಾಷ್ಟಾನೂ ಮಾಡಿಲ್ಲ, ಏನಿಲ್ಲ. ಚಹಾ ಕೊಟ್ಟರು, ಚಹಾ ಮಾಡಂತಂದು ಹೇಳಿದ್ರೆ ಚಹಾ ಮಾಡಿದ್ರು ಕೊಟ್ರು ತೆ ಕುಡಿಲಿಲ್ಲ ರೀ. ಅಷ್ಟು ತ್ರಾಸು ಮಾಡ್ಕೊಳಕತ್ತಾರ ರೀ. ಈಗ ಊರಿಗೆ ಹೋಗ್ತೀನಿ ಅಂತಂದು ನಾನು ನಿಂತಾರ್ರಿ. ಸ್ವಲ್ಪ ತೋರ್ಸ್ಕೊಂಡು ಬಂದು ನಾನಂತರ ಇರು ಅನ್ನಾಕತ್ತೇನೆ ರೀ. ಈಗ ಫಸ್ಟ್ ನಾನು ಅಕ್ಷಯ ಪಾರ್ಕಿಗೆ ಹೋಗಿ ಬರ್ತೇನೆ ರೀ. ಯಾಕಂದ್ರೆ ಹೋಗಿ ಬಂದು ಆಮೇಲೆ ಕಂಟಿನ್ಯೂ ಮಾಡ್ತೀನಿ ರೀ ಫ್ರೆಂಡ್ಸ.
ಫ್ರೆಂಡ್ಸ ನೋಡ್ರಿ, ನಮ್ಮ ಮನೆಯವ್ರು ಆಟೋ ಕರೆದಿದ್ರು ರೀ ಇಲ್ಲೇ ಬಿಲ್ಡಿಂಗ್ ಒಳಗಡೆನ. ಈಗ ನಮ್ಮ ಅಮ್ಮಾಗ ನಡ್ಯಾಕನ ಆಗವಲ್ದು ರೀ, ಭಾಳ ಅಂದ್ರೆ ಭಾಳ ತ್ರಾಸು ತಿನ್ನಾಕತ್ತ ಬಿಟ್ಟಾರ್ರಿ ಅವರು. ಅವ್ರಿಗೆ ನಡ್ಯಾಕನ ಆಗವಲ್ದು ರೀ, ಅಷ್ಟು ತ್ರಾಸು ಆಗತೈತೆ ರೀ ಅವ್ರದ್ದು ತ್ರಾಸು. ನನಗಂತೂ ನೋಡಕ್ಕೆ ಆಗಾಕತ್ತಿಲ್ರಿಪ್ಪ ಕಣ್ಣಿಲೆ. ಅದಕ್ಕೆ ಈಗ ನಡಿವ ಒಂದು ಸ್ವಲ್ಪ ರಕ್ತ ಚೆಕಪ್ ಮಾಡಿಸ್ಕೊಂಡು ಬರೋಣ, ನೋಡೋಣ ಅಲ್ಲೇರ ಏನು ಬರ್ತೈತೆ ಅನ್ನೋದು ಗೊತ್ತಾಗ್ತೈತೆ ಅಂತಂದು ಈಗ ಕರ್ಕೊಂಡು ಹೊಂಟೇನಿ ರೀ. ಅದು ಹತ್ತು ಗಂಟೆ ಆಗಾಗ ಬಂದಿತ್ತು ರೀ ಟೈಮ. ಈಗ ಸ್ವಲ್ಪ ದವಾಖಾನಿಗೆ ಹೋಗಿ ಬಂದಿದ್ವಿ ರೀ ನಿನ್ನೆ ರಾತ್ರಿ. ಅವರು ಕೂಡ ಹೇಳಿದ್ರು ರೀ, ಮತ್ತು ಬರೆದು ಕೊಟ್ಟಿದ್ರು ರೀ. ಮತ್ತು ಹೋಗಿ ಈಗ ಮಾಡಿಸ್ಕೊಂಡು ಬಂದ್ರೆ ಅದ್ರಾಗೂ ನಾರ್ಮಲ್ ಬರ್ತೈತೆ, ಏನು ಏನಾರ ಪ್ರಾಬ್ಲಮ್ ಐತೆ ಅನ್ನೋದು ಗೊತ್ತಾಗ್ತೈತೆ ಅಂತಂದು ಈಗ ಕರ್ಕೊಂಡು ಹೊಂಟೇನಿ ರೀ. ಯಾಕಂದ್ರೆ ಅವ್ರದ್ದು ತಲೆಯಾಗಿಂದ ಒಂದು ಸ್ವಲ್ಪ ಅದು ಅಳಪು ಹೋಗ್ತೈತೆ ರೀ. ಇಲ್ಲಾಂದ್ರೆ ನನಗೆ ಏನಾಗೈತೆ ಏನ, ನನಗೆ ಯಾವ ಟೈಮ್ನಾಗ ಏನಾಗ್ತೈತೆ ಏನಂತಂದು ಅಳಾಕತ್ತು ಬಿಟ್ಟಾರ್ರಿ ಅವರು. ಒಂಥರ ಸಣ್ಣ ಮಕ್ಳು ಅಳ್ದಂಗೆ ಅಳಂಗೆ ನನಗಂತ್ರ ಅದು ನೋಡೋಕೆ ಆಗುತ್ತಿಲ್ಲಪ್ಪ ನಮ್ಮ ಅಮ್ಮನ ತ್ರಾಸು ಅಂತೂ. ಆ ದೇವ್ರು ನೋಡ್ರಿ ಎಷ್ಟು ನೋವು ಹಾಕ್ಬಿಟ್ಟಾನ ನಮ್ಮ ಅಮ್ಮಾಗ, ನಡ್ಯಾಕೂ ಬರಾಕತ್ತಿಲ್ಲ ರೀ ಅಷ್ಟು ತ್ರಾಸು ಮಾಡ್ಕೊಂಡು. ನಿನ್ನೆ ರಾತ್ರೋರಾತ್ರಿ ಬಂದಿದ್ದಾರೆ ರೀ ಅವರು. ಈ ನೋವು ಸಲುವಾಗಿ ದವಾಖಾನಿಗೆ ತೋರಿಸ್ಕೋಬೇಕಂತಂದು. ಇವತ್ತು ಸಂಡೇ ಇರೋ ಸಂಬಂಧ ಎಲ್ಲಿ ದವಾಖಾನೆ ಖುಲ್ಲಾನೂ ಇರಂಗಿಲ್ಲ ರೀ ಕರ್ಕೊಂಡು ಹೋಗ್ಬೇಕಂದ್ರೆ. ಈಗ ಅದ್ರ ಸಂಬಂಧ ಇವತ್ತು ರಕ್ತ ಚೆಕಪ್ ಮಾಡ್ಸೋನು, ನಾಳೆ ಕರ್ಕೊಂಡು ಹೋದ್ರಾತಂತಂದು ಈಗ ಇಲ್ಲಿ ಬಂದೇನಿ ರೀ. ನೋಡ್ರಿ, ಇದು ಹೌದ್ರಿ ಅಕ್ಷಯ ಪಾರ್ಕ್ನಾಗ ಇದೊಂದು ರಕ್ತ ರಕ್ತ ಚೆಕಪ್ ಮಾಡಿಸೋದು ಲ್ಯಾಬ್ ಐತ್ರಿ ಇಲ್ಲೊಂದು. ಯಾವಾಗಲೂ ಇಲ್ಲೇ ಜಾಸ್ತಿ ಬರೋದ್ರಿ ನಾವು ಕೂಡ, ಮತ್ತು ಡಾಕ್ಟ್ರು ಕೂಡ ಇಲ್ಲೇ ಜಾಸ್ತಿ ಬರೆದು ಕೊಟ್ಟಿರ್ತಾರೆ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಇಲ್ಲೇ ಬಂದು ಸ್ವಲ್ಪ ಚೆಕಪ್ ಮಾಡಿಸ್ಕೊಂಡು ಹೋದ್ರಾತಂತಂದು ಆಟೋದಾಗ ಕರ್ಕೊಂಡು ಬಂದೆ. ಈಗ ಆಟೋನು ನಿಲ್ಲಿಸ್ಕೊಂಡು ನಿಂತೇವ್ರಿ ನಾವು, ಯಾಕಂದ್ರೆ ಇಲ್ಲೇನೋ ಬಾಡ್ಗೆ ಭಾಳ ಅಂತಂದ್ರೆ. ಈಗ ರಕ್ತ ಕೊಟ್ವಿ ರೀ. ಈಗ ಅಮ್ಮ ಕೈ ನೋವಾಕತ್ತಿತ್ತಂತ್ರಿಪ್ಪ, ಅದು ಹಿಡ್ಕೊಂಡು ಕುಂತಾರ್ರಿ, ಅಳಾಕತ್ ಬಿಟ್ಟಾರ್ರಿ ಅವರು. ಸ್ವಲ್ಪ ರಕ್ತ ತಕೊಂಡಿದ್ಕೆ ಅದು ನೋವಾಗಿ ಎಷ್ಟು ರೀ, ಎಷ್ಟು ಇಂಜೆಕ್ಷನ್, ಎಷ್ಟು ಗುಳ್ಗೆ ತೊಗೊಂಡು ತೊಗೊಂಡು ಅವ್ರಿಗಂತ್ರ ಸಾಕಾಗ್ಬಿಟ್ಟೈತ್ರಿ ಅದು. ಅದ್ರ ಸಂಬಂಧ ಅಳಾಕತ್ ಬಿಟ್ಟಾರ್ರಿ. ಈಗ ನೋಡಿರಿ ಫ್ರೆಂಡ್ಸ, ಒಂದು ಹತ್ತು ಹದಿನೈದು ನಿಮಿಷ ನಿಂತ್ಕೋರಿ ಅಂತಂದು ಹೇಳಿದ್ರಿ. ಈಗ ಕುಂತಿದ್ದೀರಿ ನಾವು, ಒಂದು ಸ್ವಲ್ಪ ಕುತ್ಕೊಂಡು ತೊಗೊಂಡು ಹೋದ್ರಾತ ರಿಪೋರ್ಟ್ ಅಂತಂದ್ರೆ ಮತ್ತು ಅವರು ಅಷ್ಟು ಅನ್ನತ್ಲೇ ಸ್ವಲ್ಪ ಲೇಟ ಆಗಿಬಿಡ್ತಾರೆ. ನಾವು ಕೂಡ ಅವಸರ ಮಾಡಾಕತ್ತೀವಿ ರೀ. ಮತ್ತು ಯಾವಾಗ ಅಕ್ಕಿ ಕೊಡ್ತೀರಿ, ಯಾವಾಗ ಕೊಡ್ತೀರಿ ಅಂತಂದರೆ, ಮತ್ತು ಅವರು ಇಲ್ಲ ಹಂಗಾರೆ ಮಧ್ಯಾಹ್ನಕ್ಕೆ ಬಂದು ಬಿಡಿರಿ, ಮಧ್ಯಾಹ್ನಕ್ಕೆ ಕೊಟ್ಟು ಬಿಡ್ತೀನಿ ಅಂದ ಕೂಡಲೇ ಮತ್ತು ನಾವೇ ನಿಂದಿರಲೇ ಇಲ್ಲ ರೀ, ಸುಮ್ಮನೆ ಬಂದುಬಿಟ್ವಿ. ಈಗ ನಾವು ಮನೆಗೆ ಹೊಂಟೇವ್ರಿ, ಆಗಲೇ ರವಿನಗರ ಕಡೆ ಬಂದ್ವಿ ರೀ ಫ್ರೆಂಡ್ಸ. ಈಗ ಮನೆಗೆ ಹೋದ್ಮೇಲೆ ಊರಿಗೆ ಹೋಗ್ತೇನೆ ಅಂತ ಅನ್ನಕತ್ತಾರ್ರಿ ಅವರು. ಫ್ರೆಂಡ್ಸ ನೋಡ್ರಿ, ಈಗ ಬಂದಿರಿ ನಾವು ದವಾಖಾನಿಯಿಂದ ಬ್ಲಡ್ ಚೆಕಪ್ ಮಾಡಿಸ್ಕೊಂಡು ಬಂದಿರಿ. ಈ ರಿಪೋರ್ಟ್ ಮಧ್ಯಾಹ್ನ ಮೇಲೆ ಏನೋ ಕೊಡ್ತೇನೆ ಅಂದಾಗತ್ತಾರ್ರಿ. ಅಮ್ಮನೂ ಹೋಗ್ತೇನೆ ಅನ್ನಾಕತ್ತಾರ್ರಿ, ಹೇಳಿದ್ರು ಕೇಳುವಲ್ರಿ. ಈಗ ಏನು ಮಾಡ್ತಾರೆ ಏನು ಗೊತ್ತಿಲ್ಲರಿಪ್ಪ ಫ್ರೆಂಡ್ಸ. ಎಷ್ಟು ಇರ ಅನ್ನಾಕತ್ತೀನಿ ರೀ ನಾನು, ಆರಾಮಿಲ್ವಾ ಸುಮ್ಮನೆ ಹೋಗ್ಬೇಡ ಬಿಡು ಅಂತಂದ್ರೆ ಒಟ್ಟ ಕೇಳಾಕತ್ತಿಲ್ಲ ರೀ, ಬರೇ ಹೋಗ್ತೇನೆ ಹೋಗ್ತೇನೆ ಅನ್ನಾಕತ್ತಾಳ್ರಿ. ಈಗ ರಿಪೋರ್ಟ್ ನೋಡಿದ್ರೆ ಮಧ್ಯಾಹ್ನ ಮೇಲೆ ಕೊಡ್ತೇನೆ ಅಂದಾರ, ನೋಡ್ಬೇಕ್ರಿ ಏನು ಬರ್ತೈತೆ ಏನು ರಿಪೋರ್ಟ್ನಾಗ. ಅದು ಒಂದು ಟೆನ್ಷನ್ ರೀ ಇವತ್ತು.
ಏ ನಾರ್ಮಲ್ ಬಂದ್ರೆ ಬಂದ್ರೆ ಚಲೋ ಆಗ್ತೈತೆ ರೀ ಆ ದೇವ್ರ ದಯೆಯಿಂದ. ಯಾಕಂದ್ರೆ ಇವು ಮತ್ತು ಅವು ಇವು ಅಂತಂದು ಏನು ನಾರ್ ರಕ್ತ ಬ್ಲಡ್ ಚೆಕಪ್ ಮಾಡ್ಸಿದಾಗ ಇದು ಬರ್ತಾವಲ್ರಿ, ಹೆದ್ರಾಕತ್ ಬಿಟ್ಟಾರ್ರಿ ಅವರು. ಏನು ಬರ್ತೈತೆ ಏನ ಏನು ಬರ್ತೈತೆ ಏನ ಅಂತಂದು. ಎಲ್ಲರೂ ಆಶೀರ್ವಾದ ಮಾಡಿರಿ ಫ್ರೆಂಡ್ಸ, ನಾರ್ಮಲ್ ನಾರ್ಮಲ್ ಬರಲಿ ಅಂತಂದು ರಿಪೋರ್ಟ್. ಯಾಕಂದ್ರೆ ನಿಮ್ಗಳ ಆಶೀರ್ವಾದನ ನಮ್ಮ ಅಮ್ಮಾಗ ಆರಾಮ ಇಡೋದ್ರಿ. ಈಗ ಬಂದು ಅದ ಕುಂತೇವ್ರಿ. ಕೆಟ್ಟ ಬಿಸಿಲು ಬಿಸಿಲು ನೋಡ್ರಿ, ಜಗ್ಗಿ ಬಿಸಿಲು ಐತ್ರಿ. ಈಗ ಒಂದು ಸ್ವಲ್ಪ ಚಹಾ ಮಾಡ್ಕೊಡ್ಬೇಕಂದ್ರೆ ಮಾಡ್ಕೊಡ್ತೇನೆ ರೀ ಅಮ್ಮಾಗ. ಹೋಗ್ತೇನೆ ಅನ್ನಾಕತ್ತಾರ ಅವರು. ನಾ ನೋಡೋಣ ರೀ, ಕಳಿಸ್ಕೊಡ್ತೇನೆ ರೀ. ನಾಳೆ ನಾವು ಕೂಡ ಊರಿಗೆ ಹೋಗೋದೈತ್ರಿ ಫ್ರೆಂಡ್ಸ, ಹೇಳ್ತೇನೆ ಅದ್ರ ಬಗ್ಗೆ ನಾಳೆ ನಾಳಿನ ದಿನ ಹೇಳ್ತೇನಂತ್ರಿ ಫ್ರೆಂಡ್ಸ. ನೋಡ್ರಿ ಈಗ ರೊಟ್ಟಿ ಮಾಡಿದೆರಪ್ಪ. ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟೈತ್ರಿ, ಅದಷ್ಟು ಮಾಡಿದೆ ರೀ, ಇನ್ನೊಂದು ಸ್ವಲ್ಪ ಉಳ್ದೈತಿ. ಮತ್ತೆ ಅಲ್ಲಿ ಒಂದು ಎರಡು ಎರಡು ಮಾಡ್ಕೊಂತ ಕುಂದ್ರಲಿ ಅಂತಂದು ಮಾಡಿಬಿಟ್ಟೆ ರೀ. ಒಂದು ಸ್ವಲ್ಪ ಇದು ಡಬ್ಬಿನ ಖಾಲಿ ಆಗೈತೆ ರೀ ಹಿಟ್ಟಿಂದ. ಈಗ ಜೋಳ ತಂದು ಹಾಕ್ಸೋ ಮಟ್ಟ ರೊಟ್ಟಿ ಹಿಟ್ಟು ರೊಟ್ಟಿ ಇಲ್ಲದೆ ಚಪಾತಿ ಹಿಟ್ಟು ಅಂತ ಕನಸಾಗೈತೆ ಬಿಡ್ರಿ ನಮ್ದು ಇದು. ಕನಸ್ನ್ಯಾಗ ಚಪಾತಿ ಕಾಣಕತ್ತೀವಿ ನಾವು. ಚಪಾತಿ ಹಿಟ್ಟು ಇರ್ಲಾರ್ದಾಗ ಬರೋಬ್ಬರಿ ಎರಡು ತಿಂಗಳು ಆತೇನ್ರಿ ಚಪಾತಿನ ತಿಂದಿಲ್ಲ. ಈ ರೊಟ್ಟಿ ಅಂತ ಆತ್ರಿ, ರೊಟ್ಟಿ ಹಿಟ್ಟಿತ್ತು, ರೊಟ್ಟಿ ಹಿಟ್ಟುನು ಅದು ಖಾಲಿ ಆತು ಇವತ್ತು. ನೋಡೋಣ ರೀ ಇನ್ಮೇಲ್ದು ಏನು ತರ್ತಾರೆ ಏನು ಮಾಡ್ತಾರ ನೋಡೋಣ ರೀ. ನೋಡ್ರಿ ಇಷ್ಟ ಆಗ್ಯಾವ್ರಿ, ಸ್ವಲ್ಪ ಇತ್ತು ಹಿಟ್ಟು. ಇದೊಂದು ಬೇಯಿಸ್ಬಿಟ್ರೆ ಮುಗೀತ್ರಿ. ಈಗ ರೊಟ್ಟಿ ಎಲ್ಲ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊತೀನಿ ರೀ. ಎಷ್ಟು ಮಸ್ತಾಗಿ ಉಬ್ಬಾಗತ್ತ ನೋಡ್ರಿ ರೊಟ್ಟಿ. ಜೋಳ ಮಸ್ತ್ ಇದ್ದು ರೀ, ಬೆಳ್ಳಗೆ ಆಗ್ತಿದ್ವು ರೊಟ್ಟಿ. ಈಗ ಇದಂತ್ರ ಖಾಲಿ ಆತ್ರಿ. ಅಂಗಡ್ಯಾಗಿನ ತಂದಿದ್ವಿ ಜೋಳನ, ಇವನು ತೆಗಿತೇನೆ ರೀ. ನೋಡ್ರಿ ಫ್ರೆಂಡ್ಸ, ರೊಟ್ಟಿ ಅಂತ ಆದವು ರೀ. ಗ್ಯಾಸ್ನ ಆಫ್ ಮಾಡಿದೆ. ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊತೇನೆ ರೀ. ಇದಿಷ್ಟು ಹಿಟ್ಟನ್ನು ತೆಗೆದು ಇಟ್ಕೊತೀನಿ ರೀ. ಏನಾರ ತಾಲಿಪಿಟ್ಟು ಅದು ಇದು ಅಂತಂದು ಮಾಡಕ್ಕೆ ಬರ್ತೈತೆ ರೀ, ಅಲ್ಲಿ ಇಟ್ಟೇನಿ. ಫ್ರೆಂಡ್ಸ ನೋಡ್ರಪ್ಪ, ನಂದು ಅಡ್ಗೆ ಮಾಡೋದು ಈಗ ಆತ್ರಿ. ಅಡ್ಗೆ ಅಂದ್ರೂ ರೊಟ್ಟಿ ಮಾಡಿದೆ ರೀ. ಅದಷ್ಟ ಇನ್ನೂ ಅನ್ನ ಸಾರು ಪಲ್ಯ ಏನು ಮಾಡಿಲ್ಲ ರೀ. ಎಷ್ಟು ಜೋಳ ರೀಪ, ಅದಷ್ಟು ಮಾಡೋದ್ರಾಗ ಅಂದ್ರೆ ಸಾಕಾಗ್ಬಿಡ್ತ್ರಿ. ಈಗ ಅದ ಮಾಡ್ಕೊಂಡೇರಿ ರೊಟ್ಟಿ ಅಂತ್ರ. ಸುಮಾ ಏನ ಕ್ಯಾವ್ಯಾ ನಾಗತೆ ಆತು ಲೈಟ ನಾಗಾಕ ಲೈಟ್ ಹಚ್ಚೋದೈತ್ರಿ ಅದೀಗ, ಅದ್ರ ಸಂಬಂಧ ಕರ್ಯಾಕತ್ತೇನೆ ರೀ. ಮ್ಯಾಲೆ ಹೋಗಾಕ ಬ್ಯಾಸರ ರೀ, ಲಿಫ್ಟ್ ಇದ್ದುನ ಅದ್ರ ಸಂಬಂಧ ನಮ್ಮ ಸುಮ್ಮ ಹೋಗಿ ಹಾಕಿ ಬರ್ತಾಳ್ರಿ ಫ್ರೆಂಡ್ಸ್. ಕಸ ಎಲ್ಲ ಹೊರ್ಕೊಂಡೇನ್ರಿ.
ಈಗ ರಾತ್ರಿ ಪಲ್ಯ ಏನು ಮಾಡ್ಬೇಕು ಅನ್ನೋದು ಚಿಂತ್ರಿ. ಬಾಂಡೆ ಎಲ್ಲ ತಿಕ್ಕೊಂಡು ಬಂದಿಟ್ಟೇನಿ ರೀ, ಬಾಂಡೆ ಜೋಡಿಸ್ಬೇಕ್ರಿ. ಇನ್ನು ಎಲ್ಲ ಭಾಳ ಐತ್ರಿ ಕೆಲಸ. ಇಡೀ ದಿನ ಹೆಣ್ಮಕ್ಳಿಗೆ ಇಡೀ ದಿನ ಕೆಲಸ ಮಾಡಿದ್ರು ಮುಗಿಯಂಗಿಲ್ಲ ರೀ, ಅಷ್ಟು ಕೆಲಸ ಇರ್ತಾವೆ ರೀ. ಎಷ್ಟು ಒಬ್ರು ಇಲ್ರಿ ಇಬ್ರು ಇರಲಿ. ಸೊ ಕೆಲಸ ಮಾಡೋದು ಮಾಡೋದ ರೀ ಫ್ರೆಂಡ್ಸ. ನೋಡ್ರಿ, ಇದೆಲ್ಲ ಮಸಾಲೆ ಇವತ್ತು ಎದಕ್ಕೆ ತೆಗ್ದೇನಪ್ಪ ಅಂದ್ರೆ ಮೀನಿನ ಸಾರು ಮಾಡಾಕತ್ತೇನೆ ರೀ. ಮೀನಿನ ಸಾರು ನೋಡ್ರಿ, ಮಿಶ್ ಮೀನ ನೋಡ್ರಿ ಎಷ್ಟು ಅದಾವು. ಫಸ್ಟ್ ಮೀನ ನೋಡ್ರಿ, ನೋಡ್ರಿ ಎರಡ ಎರಡು ಇವೆರಡು ಇಲ್ಲಿ ಮ್ಯಾಲೆ ಏನೋ ತಂದಿದ್ರಂತ್ರಿಪ್ಪ ಅವ್ರಿಗೆ ಜಾಸ್ತಿಯಾಗಿ ಒಂದೆರಡು ಇಟ್ಟಿದ್ರಂತ್ರಿ, ಒಂದು ಒಂದೆರಡು ಕೊಟ್ಟಿದ್ದಾರೆ ರೀ. ಅದಕ್ಕೆ ಈಗ ನಾ ಏನು ಮಾಡಾಕತ್ತೇನಪ್ಪ ಅಂದ್ರೆ ಮತ್ತು ಎರಡು ಎರಡು ಯಾರಿಗೆ ಸಾಲತ್ರಿ ಅದು ಇದು ಫ್ರೈ ಮಾಡಿದ್ರೆ. ಅದ್ರ ಸಂಬಂಧ ನಾ ಈಗ ಇದು ಎರಡ್ರಾಗ ಸಾರು ಮಾಡಿಬಿಟ್ರೆ ಎಲ್ಲ ಮನೆ ಮಂದಿ ಎಲ್ಲ ತಿಂತಾರೆ, ಮತ್ತು ನಮ್ಗೆ ನಾಳೆ ಬೆಳಗ್ಗೇನು ನಾಷ್ಟಕ್ಕೆ ಇದಾಗ್ತೈತೆ ಅಂತ ನಾ ಅಂದ್ಕೊಂಡು ನಾ ಈಗ ಮೀನಿನ ಸಾರು ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಅದು ನೋಡಿರಿ ಹಿಂದ್ಗಡೆದ ಇವೆರಡು ಪೀಸ್ ಜಾಸ್ತಿ ಆಗಿತ್ತಂತ ನೋಡಿರಿ, ತೆಗೆದಿಟ್ಟು ಅದ ಮಧ್ಯಾಹ್ನ ಕೊಟ್ಟು ಹೋದ್ರಿ ಅವರು. ಮತ್ತು ಏನು ಮಾಡ್ಬೇಕಪ್ಪ ಅಂತಂದು ಚಿಂತೆ ಮಾಡಾಕತ್ತಿದ್ದೆ. ಇವರು ಕೂಡ ಏನು ತಂದೆ ಇಲ್ರಿ ಇವತ್ತು ಚಿಕನ್ ಹಿಂಗೆ ತರ್ತಿದ್ರು. ಸೊ ಅವರು ಕೂಡ ಹೊರಗಡೆ ಕೆಲ್ಸಕ್ಕೆ ಹೋಗ್ಯಾರ ರೀ. ಈಗ ನೋಡಿರಿ ಫ್ರೆಂಡ್ಸ, ಈಗ ಮೀನಿನ ಸಾರಿಗೆ ನಾ ಏನೆಲ್ಲ ಮಾಡಾಕತ್ತೀನಪ್ಪ ಅಂದ್ರೆ ಕೊಬ್ಬರಿ ತೊಗೊಂಡೇನಿ ರೀ, ಉಳ್ಳಾಗಡ್ಡಿ, ಆಮೇಲೆ ಜೀರಿಗೆ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕೊತ್ತಂಬರಿ, ಟಮಾಟಿ ಇದಿಷ್ಟನ್ನು ತೊಗೊಂಡೇನಿ ರೀ. ಸಾಕು ರೀ ಇಷ್ಟ ಮಸಾಲೆ, ಇದಕ್ಕೆ ಜಾಸ್ತಿ ಏನು ಬೇಡ. ಟಮಾಟಿ ಹಸಿದು ಹಾಕಾಕತ್ತೇನೆ ರೀ. ಇದು ಮೊನ್ನೆ ಎದಕ್ಕೆ ಪಲ್ಯ ಕ ಏನರಿಪ್ಪ ಅದು ಹಿಟ್ಟಿಂದ ಇದು ಜೋ ಇದು ಮಾಡಿದ್ನಲ್ರಿ, ಇದು ಕೊರ್ದಿಟ್ಟಿನ ಪಲ್ಯ ಅವತ್ತು ನೆನೆ ಹಾಕಿದ್ದಿತ್ತು ರೀ, ಇದು ಫ್ರಿಜ್ನಾಗ ಇಟ್ಟಿದ್ದೆ. ಇದ್ರಾಗ ನೀರು ಹಾಕಿಟ್ಟೇನಿ ರೀ. ಈಗ ಮೆ ಇದ್ರದ್ದು ಹುಣ್ಸೆ ಹಣ್ಣು ರೀ. ಹಾಂ, ಈಗ ಇದಿಷ್ಟನ್ನು ನಾನು ಈಗ ಸಾರು ಮಾಡ್ಕೊಂಡು ಬಿಡ್ತೀನಿ ರೀ. ಇದ್ದಷ್ಟ್ರಾಗ ಖುಷಿಯಿಂದ ನಾವು ಮಾಡ್ಕೊಂಡು ತಿಂದರೆ ಇನ್ನೂ ಖುಷಿಯಾಗಿರುತ್ತೆ ರೀ ಫ್ರೆಂಡ್ಸ. ನನ್ನ ಅನಿಸಿಕೆ ನಾ ಹೇಳಾಕತ್ತೇನೆ ರೀ. ಸೊ ನಮ್ಮ ನಾವು ಇದ್ದಷ್ಟರಲ್ಲೇ ಹೊಂದ್ಕೊಂಡು ಹೇಗಾದರೂ ಖುಷಿ ಪಡ್ತೀವಿ ರೀ. ನಾವು ಅದ್ರಾಗ ನಾವು ನಮ್ಗೆ ಅದು ಬೇಕು ಇದು ಬೇಕಂದ್ರೆ ನಡೆಯಂಗಿಲ್ಲ ರೀ. ಯಾಕಂದ್ರೆ ನಾವು ಅಂತೂ ಬಡ್ರು ಜನ ರೀ ಫ್ರೆಂಡ್ಸ, ಅದು ತೊಗೊಂಡು ಬಂದು ತಿನ್ನೋಕೆ ಆಗಂಗಿಲ್ಲ ರೀ. ಸೊ ಇದ್ದಷ್ಟ್ರಾಗ ನಾವು ಖುಷಿಯಿಂದ ತಿಂದ್ರೆ ನಮ್ಮ ಮನ್ಯಾಗ ಮಕ್ಕಳು ಗಂಡಂದರು ಎಲ್ಲ ಖುಷಿ ಇರ್ತಾರೆ ರೀ ಫ್ರೆಂಡ್ಸ. ನನ್ನ ಅನಿಸಿಕೆ ಮಾತು ನಾ ಹೇಳಾಕತ್ತೀನಿ ರೀ. ಸೊ ಏನಾರ ತಪ್ಪು ಅನ್ಸಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ. ಬರ್ರಿ ಮತ್ತೆ ಈಗ ಏನು ಮಾಡಪ್ಪ ಮಾಡೋಣಪ್ಪ ಅಂದ್ರೆ ಇದಂತ್ರ ಮಸಾಲೆ ತೊಗೊಂಡೇನು ನಾನು. ಈಗ ಮಸಾಲಿನ ಇದಂತ್ರ ಸೈಡ್ ಇಡ್ತೇನೆ ರೀ. ಈಗ ತೆಗೆದು ಗಟ್ಟಿಯಾಗಿದ್ದರು ಬಿಸಿನೀರು ಹಾಕಿ ತಕ್ಕೊಂಡೇನಿ ರೀ ಅದನ್ನು. ಈಗ ಇದನ್ನು ಮಸಾಲೆ ಹಾಕ್ಕೊಂಡು ಬಿಡ್ತೀನಿ ರೀ. ಮಸಾಲೆ ಹಾಕ್ಕೊಂಡು ಫಟಾಫಟ್ ಅಂತ ನಾನು ಒಗ್ಗರಣೆ ಕೊಟ್ಬಿಟ್ರೆ ಮುಗೀತು ರೀ. ಅನ್ನ ಒಂದು ಮಾಡ್ಬೇಕು ರೀ. ರೊಟ್ಟಿ ಅಂತೂ ಮಾಡೇನಲ್ಲ ರೀ ಫ್ರೆಂಡ್ಸ. ಈಗ ನಾನು ಫಸ್ಟಾಗಿ ಈಗ ಏನು ತಗೊತೇನಪ್ಪ ಅಂದ್ರೆ ಜಾರ್ ತೊಗೊತೀನಿ ರೀ. ಜಾರ್ ತೊಗೊಂಡು ಎಲ್ಲ ಮಸಾಲೆ ಹಾಕ್ಕೊಂಡು ಬಿಡ್ತೀನಿ ರೀ.
ಇದು ಮೀನಿನ ಸಾರು ಮಾಡಕ್ಕೆ ಜಾಸ್ತಿ ಏನು ಮಸಾಲೆ ಬೇಕಾಗಿರಂಗಿಲ್ಲ ರೀ. ಜೀರಿಗೆ ಇದ್ರೆ ಸಾಕ್ರಿ ಅದಕ್ಕೆ. ಈಗ ನೋಡ್ರಿ ಹಾಕಾಕತ್ತೀನಿ ನೋಡ್ರಿ, ನೀರಾಟ ಆಡೋದು ನೋಡ್ರಿ. ಸುಮಾ ಏನಮ್ಮ ಇದು ಬರೇ ನೀರಾಟ ಆಡೋದ
ಎಲ್ಲ ನೀರು ಕುಡಿಯಾಕತ್ತಿದೆ.
ನೋಡ್ರಿ ಫ್ರೆಂಡ್ಸ. ಈಗ ಇದಂತ್ರ ಆತ್ರಿ, ಹಾಕಿದ್ದೇನೆ ರೀ ಮಸಾಲೆನ. ಈಗ ರುಬ್ಕೊಂತೀನಿ ರೀ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು. ನೋಡ್ರಿಪ್ಪ, ಈಗ ಮಸಾಲೆ ಅಂತ ರೆಡಿ ಆತ್ರಿ ನಮ್ದು. ವಾಹ್ ನೋಡ್ರಿ, ಹಿಂಗೆ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಹಾಕೊತೀನಿ ರೀ. ಒಂದು ಡಬ್ರಿ ಇಟ್ಟು ಒಗ್ಗರಣೆ ಕೊಡ್ತೀನಿ ರೀ. ಉಪ್ಪು ಅರ್ಶಿನ ಪುಡಿ ಹಾಕೇನಿ ರೀ ಇದಕ್ಕೆ. ಹಿಂಗೆ ಇದಕ್ಕೆ ಒಗ್ಗರಣೆ ಕೊಟ್ಬಿಡ್ತೇನೆ ರೀ. ನೋಡಿರಿ ಫ್ರೆಂಡ್ಸ, ಈಗ ನಂಗೆ ಎಷ್ಟು ತೆಳಗೆ ಬೇಕೋ ಅಷ್ಟು ತೆಳಗೆ ನಾನು ಸಾರು ಮಾಡ್ಕೊಂಡೇನಿ ರೀ. ಇಷ್ಟು ಸಾಕ್ರಿ. ಇದಕ್ಕೆ ಇನ್ನೂ ಖಾರ ಪುಡಿ ಹಾಕಿಲ್ಲ ರೀ, ಯಾಕಂದ್ರೆ ನಾನು ಖಾರ ಪುಡಿ ಎಣ್ಣೆಯಾಗ ಹಾಕಿ ಸ್ವಲ್ಪ ಎಣ್ಣೆಯಾಗ ಫ್ರೈ ಮಾಡಿಕೊಂಡು ಆಮೇಲೆ ಹಾಕ್ತೀನಿ ರೀ. ಫ್ರೈ ಅಂದ್ರೂ ಏನಿಲ್ಲ ರೀ, ಸ್ವಲ್ಪ ಬಿಸಿ ಮಾಡಿಕೊಂಡು ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ಖಾರ ಪುಡಿ ಹಾಕಿ ಇದ್ರಾಗ ಹಾಕ್ಬಿಡ್ತೀನಿ ರೀ, ಅಂದ್ರೆ ಚಲೋ ಆಗ್ತೈತೆ ರೀ. ಸೊ ಇದು ನೋಡಿರಿ ಹುಣ್ಸೆ ಹಣ್ಣನ್ನು ಇದು ಹಾಕೀನಿ ರೀ. ಇದು ಕುದೀಲಿ ರೀ ಫಸ್ಟ್, ಕುದಿ ಕುದ್ಮೇಲೆ ಆಮೇಲೆ ಹಾಕೋಣಂತ್ರಿ. ನೋಡಿರಿ ನಮ್ಮ ಮೀನಿನ ಸಾರು ಕುದಿಯಾಕತ್ತೈತ್ರಿ. ಈಗ ಈ ಮೀನನ್ನ ನಾನು ಅದ್ರಾಗ ಹಾಕ್ಕೊಂಡು ಬಿಡ್ತೀನಿ ರೀ. ನೋಡಿ ಇದೆರಡು ಹಾಕ್ಕೊಂಡೆ ರೀ. ಈಗ ಒಂದು ಐದು ನಿಮಿಷ ನಾವು ಕುದ್ಸೋಣ ರೀ. ಈ ಕಡೆ ಎಣ್ಣೆ ತೊಗೊಂಡೇನಿ ರೀ, ಅಂದರೆ ಖಾರ ಪುಡಿದು ಒಂದು ಸ್ವಲ್ಪ ಎಣ್ಣೆಗೆ ಹಾಕಿ ಬಿಸಿ ಮಾಡ್ಕೊತೀನಿ ರೀ ಫ್ರೆಂಡ್ಸ. ನೋಡಿರಿ ಈಗ ಖಾರ ಪುಡಿನ ಹಾಕಿದ್ದಾಯ್ತು ರೀ. ನಾನು ಬಂದ್ ಮಾಡ್ತೀನಿ ರೀ, ಐದು ನಿಮಿಷ ಆಗೈತೆ ರೀ. ಕ್ಲೋಸ್ ಮಾಡಿ ಇಡ್ತೀನಿ ರೀ. ಫ್ರೆಂಡ್ಸ ನೋಡಿರಿ ನಮ್ಮ ಮೀನಿನ ಸಾರು ಹೆಂಗಾಗೈತೆ ನೋಡಿರಿ. ಸಿಂಪಲ್ಲಾಗಿ ನಾವು ಮೀನಿನ ಸಾರು ಹಿಂಗೆ ಮಾಡ್ತೇವೆ ರೀ. ಸೊ ನಿಮ್ಮ ಮನ್ಯಾಗ ಹೆಂಗೆ ಮಾಡ್ತೀರಿ ಒಂದೊಂದು ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಹಾಗೆ ನಿಮ್ಗೆ ಈ ರೆಸಿಪಿ ಇಷ್ಟ ಆದರೆ please like and share comment, ಹಾಗೆ ಸಪೋರ್ಟ್ ಕೂಡ ಮಾಡಿರಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಸೊ ಈಗ ಮುಚ್ಚಿಡ್ತೇನೆ ರೀ. ಈಗ ಅನ್ನಕ್ಕೆ ಏರಿಸ್ತೇನೆ ರೀ ನಾನು. ನೋಡಿರಿ ಅನ್ನಕ್ಕನೇ ಏರ್ಸಿದಾತ್ರಿ ನಾನು. ಸ್ವಲ್ಪ ಅರ್ಧ ಗ್ಲಾಸ್ ಅಷ್ಟು ಏರ್ಸೇನಿ ರೀ, ಯಾಕಂದ್ರೆ ನಮ್ದು ಮಧ್ಯಾಹ್ನ ಮಾಡಿದ್ದ ಅನ್ನ ಇದು ಅನ್ನ ಐತ್ರಿಪ್ಪ, ಅದ್ರ ಸಂಬಂಧ ನೋಡಿರಿ ಮಧ್ಯಾಹ್ನ ಮಾಡಿದ್ದ ಅನ್ನ ಐತ್ರಿ. ಆಮೇಲೆ ಆಲೂಗಡ್ಡೆ ಪಲ್ಯ ಮಾಡಿದ್ದೆ ರೀ. ಆಲೂಗಡ್ಡೆ ಪಲ್ಯ ಐತ್ರಿ. ಇವತ್ತು ಸಾರು ಏನು ಮಾಡಿದ್ದೆ ಇಲ್ರಿ.
ಈಗ ಅನ್ನಕ್ಕಂತ್ರ ಏರ್ಸೇನ್ರಿ ಫ್ರೆಂಡ್ಸ್. ಅದು ನೋಡ್ರಿ, ಈಗ ನಂದಂತ್ರ ಅಡುಗೆ ಆತಪ್ಪ, ಅನ್ನ ರೆಡಿ ಆತ್ರಿ. ಅನ್ನ, ಮೀನು ಸಾರು, ಆಮೇಲೆ ರೊಟ್ಟಿ ಮಾಡೀನಿ. ರೊಟ್ಟಿ ಅಂತ ಸ್ವಲ್ಪ ಹಗಲಿರ್ತಾನ ಮಾಡಿಬಿಟ್ಟೆ. ಜಳದ ಸಲುವಾಗಿ ಏನು ರೀ ನಿಲ್ಲಕ್ಕೆ ಆಗಂಗಿಲ್ಲ ಅಲ್ಲಿ ಒಲೆ ಹತ್ರ. ಸೊ ಅಮ್ಮನೂ ಮಧ್ಯಾಹ್ನ ಎಷ್ಟು ಹೇಳ್ದೆ ರೀ ಇರು ಅಂತಂದು ಹೋಗೇ ಬಿಟ್ರು ಅವರು ಬೇಸರ ಮಾಡಿಕೊಂಡು. ನಾನು ನಾವು ಹೋಗ್ತೀನಿ ಅಲ್ಲಿನೂ ನಾವು ಅಪ್ಪಾಗ ಬಿಟ್ಟು ಬಂದ್ರೆ ನಾ ಅವರು ಉಪವಾಸ ವನವಾಸ ಇರೋದ್ರಿ ಫ್ರೆಂಡ್ಸ. ಅದ್ರ ಸಂಬಂಧ ಅವ್ರ ಸಲುವಾಗಿ ಎಷ್ಟು ಇನ್ನೂ ಇದ್ರೂ ಇವತ್ತು ಎಷ್ಟು ತಡ್ಕೊಂಡು ಹೋದ್ರಪ್ಪ. ನಂಗಂತೂ ಭಾಳ ಬೇಜಾರಾತ್ರಿ. ಅಂದರೆ ಇವರು ಇಲ್ಲಿಂದ ಬಡ್ದಾಡಿ ಹೋಗೋದ್ರಿ, ಅಲ್ಲಿಂದ ಬಡ್ದಾಡಿ ಇಲ್ಲಿ ದವಾಖಾನಿಗೆ ತೋರಿಸ್ಕೊಳಕಂತ ನಿನ್ನೆ ರಾತ್ರಿ ಬಂದಾರ್ರಿ ಅವರು. ಇಲ್ಲ ಇವತ್ತು ಸಂಡೇ ರೀ, ಇವತ್ತು ಎಲ್ಲಿನೂ ದವಾಖಾನೆ ಖುಲ್ಲಾನು ಇರಂಗಿಲ್ಲ ರೀ, ಕರ್ಕೊಂಡು ಹೋಗಿ ತೋರ್ಸ ತೋರಿಸ್ಬೇಕಪ್ಪ ಅಂತಂದ್ರೆ. ಅದಕ್ಕೆ ನಾಳೆ ಇರುವ ತೋರಿಸ್ತೀನಿ ಅಂದ್ರೆ ಅಲ್ಲಿನೂ ಬಿಟ್ಟು ಬರಾಕ ಕ ಸಂಕಟ ರೀ, ಇಲ್ಲೇನೋ ಬಿಟ್ಟು ಹೋಗಾಕೂ ಸಂಕಟ ರೀ ಅವ್ರಿಗೆ ದವಾಖಾನೆ ಸಲುವಾಗಿ. ಅದಕ್ಕೆ ನಾಳೆ ನಾಡ್ದು ಕರ್ಕೊಂಡು ಹೋಗಿ ಒಂದು ಸ್ವಲ್ಪ ಚಲೋ ದವಾಖಾನಿಗೆ ತೋರಿಸ್ಕೊಂಡು ಬರ್ತೀನಿ ರೀ. ಯಾಕಂದ್ರೆ ಅವ್ರದ್ದು ನೋವನ್ನ ನಮ್ಮ ಕಣ್ಣಿಲ್ಲೇ ನಿಜವಾಗ್ಲೂ ರೀ ಫ್ರೆಂಡ್ಸ್, ನಾನು ಎಷ್ಟು ಹೇಳಿದ್ರು ಕಮ್ಮಿನ ರೀ, ನನಗದು ನೋಡೋಕೆ ಆಗತ್ತಿಲ್ರಿಪ್ಪ. ಅಮ್ಮ ಆರಾಮಾದ್ರೆ ಸಾಕಪ್ಪ ದೇವ್ರೇ. ನಮ್ಮದೆಲ್ಲ ಏನೇ ಕಷ್ಟ ಇರಲಿ ಅದು ನಾವು ನುಂಗ್ಕೊಂಡು ಹೋಗ್ತೀವಿ, ಆದ್ರೆ ಆರಾಮ ಇರ್ಬೇಕು ರೀ. ನಮ್ಮಮ್ಮ ಆರಾಮಿದ್ರೆ ನಾವು ಒಂದು ಸ್ವಲ್ಪ ಖುಷಿಯಿಂದ ಇರೋಕೆ ಸಾಧ್ಯ ಆಗ್ತೈತೆ ರೀ ಫ್ರೆಂಡ್ಸ. ಏನು ರೀ ಒಂದಿಲ್ದ ಒಂದು ನಮ್ಗೆ ಏನಾರ ಒಂದು ಕಂಟಕ ಬರಾಕತ್ತೈತೆ ರೀ. ಸೊ ಫ್ರೆಂಡ್ಸ್, ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಮ ಸಪೋರ್ಟ್ ನನಗೆ ಭಾಳ ಅವಶ್ಯಕತೆ ಐತ್ರಿ. ಪ್ಲೀಸ್ ಎಲ್ಲರೂ ಕೂಡ ಪ್ಲೀ ನನಗೆ ಸಪೋರ್ಟ್ ಮಾಡಿರಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye, good night.